ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಈ ಒಂದು Kannada astro media ಮುಖಾಂತರ ಬಹಳಷ್ಟು ವಿಡಿಯೋಗಳನ್ನ ನಾವು ಕೊಡ್ತಾ ಇರ್ತೀವಿ. ಇನ್ನು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು ಕೂಡ ಈ ನಮ್ಮ ಒಂದು ವಿಡಿಯೋದಲ್ಲಿದೆ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೆಷ್ಟು ನಮ್ಮ ವಿಡಿಯೋಗೆ ನೋಡಿ ಶೇರನ್ನು ಮಾಡ್ತಾ ಇರ್ತೀರೋ ಅಷ್ಟು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು ಕೊಡೋಕ್ಕೆ ನಮಗೆ ಒಂದು ಅನುಕೂಲ ಅಂತಕ್ಕಂಥದ್ದಾಗತ್ತೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಅಮಾವಾಸ್ಯೆ ದಿನ ನೀವು ಮಾಡಬೇಕಾಗಿರ್ತಕ್ಕಂಥ ಮುಖ್ಯವಾದ ಕೆಲಸವನ್ನು ಹೇಳ್ತಾ ಇದ್ದೀನಿ. ನಿಮ್ಮ ಮನೆ ಇರ್ಬೋದು, ನಿಮ್ಮ ಕಾರ್ಖಾನೆ ಇರ್ಬೋದು, ನಿಮ್ಮ ಒಂದು ವ್ಯಾಪಾರ ಸ್ಥಳ ಇರ್ಬೋದು, ಇಂತಹ ಒಂದು ಸ್ಥಳದಲ್ಲಿ ಅಥವಾ ಭೂಮಿಯಲ್ಲಿ, ನಿಮ್ಮ ಭೂಮಿಯಲ್ಲಿ ಅಮಾವಾಸ್ಯೆ ದಿನ ಈ ಕೆಲಸ ಮಾಡೋದ್ರಿಂದ ನಿಮ್ಮ ಆ ಒಂದು ಭೂಮಿಯಲ್ಲಿರ್ತಕ್ಕಂಥ ಸಮಸ್ತ ಒಂದು ದೋಷಗಳು, ಪೀಡೆ ಪಿಶಾಚಿಗಳು, ಪಿತೃಶಾಪಗಳು ಎಲ್ಲವೂ ಕ್ಲಿಯರ್ ಆಗುತ್ತೆ, ಒಂದು ಅನುಕೂಲ ಅಂತಕ್ಕಂಥದ್ದಾಗತ್ತೆ. ತುಂಬ ಸಿಂಪಲ್ ಆಗಿರ್ತಕ್ಕಂಥ ಪರಿಹಾರ. ಒಂದು ಸಣ್ಣ ಮಡಿಕೆಯಲ್ಲಿ ಅಕ್ಕಿ ನೀರನ್ನು ಇಟ್ಬಿಟ್ಟು ಅನ್ನ ಮಾಡ್ಕೊಂಬಿಡಿ. ಅದಕ್ಕೆ ಕುಂಕುಮ ಫಸ್ಟೇ ಹಾಕ್ಬಿಡಿ, ಕುಂಕುಮದ ಅನ್ನ ಆಗುತ್ತೆ, ಆಯಿತಾ? ಈ ಅನ್ನವನ್ನು, ಈ ಮಡಿಕೆಯಲ್ಲಿ ಇರ್ತಕ್ಕಂಥ ಅನ್ನವನ್ನು ಏನು ಮಾಡಬೇಕು ಅಂತಕ್ಕಂಥ ವಿಚಾರ. ನಿಮಗೆ ಬೇಕಾಗಿರ್ತಕ್ಕಂಥದ್ದು ಒಂದು ಮಡಿಕೆ, ಮುಚ್ಚಳ, ಒಂದಿಷ್ಟು ಅಕ್ಕಿ, ನೀರು, ಬಿಳಿ ಸಾಸಿವೆ, ಬಾಳೆ ಎಲೆ, ಲಿಂಬೆಹಣ್ಣು. ಇಷ್ಟನ್ನು ನೀವು ಇಟ್ಕೊಂಡ್ಬಿಟ್ರೆ ನಿಮ್ಮ ಇಡೀ ಭೂಮಿಯಲ್ಲಿ ಇರ್ತಕ್ಕಂಥ ದೋಷಗಳೆಲ್ಲ ತೆಗೆದಾಕ್ಬೋದು. ಅಂಥ ಸರಳವಾಗಿರ್ತಕ್ಕಂಥ ಪರಿಹಾರ ಇದು. ಇದನ್ನು ಎಷ್ಟೋ ಜನ ತಿರುಗಿಸಿ ಮುರುಗಿಸಿ ಏನೇನೋ ಮಾಡಿ ಹೇಳ್ತಾ ಇರ್ತಾರೆ. ಆದರೆ ನಿಮಗೆ ನೇರವಾಗಿರ್ತಕ್ಕಂಥ ಒಂದು ಪರಿಹಾರವನ್ನು, ಅತಿ ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ಹೇಳ್ತಾ ಇದ್ದೀನಿ. ಅಮಾವಾಸ್ಯೆ ದಿನವೇ ಇದನ್ನು ಮಾಡಬೇಕು. ಸಂಜೆ ಹೊತ್ತಲ್ಲಿ ಒಂದು ಮಡಿಕೆಯಲ್ಲಿ ಅನ್ನ ಇಟ್ಕೊಂಬಿಡಿ. ಅನ್ನ ಆದಮೇಲೆ ಅನ್ನ ಆಗ್ತಾ ಇರಬೇಕಾದ್ರೆ ಕುಂಕುಮ ಹಾಕ್ಕೊಂಬಿಡಿ, ಅನ್ನ ಕುಂಕುಮದ ಅನ್ನ ಆಗುತ್ತೆ. ಈ ಅನ್ನವನ್ನು ನೀವೇನು ಮಾಡಬೇಕಪ್ಪ ಅಂದರೆ, ಈ ಮಡಿಕೆ ಸಮೇತ ಟೆರೆಸ್ ಮೇಲೆ, ಮನೆ ಆಗಿದ್ದರೆ ಟೆರೆಸ್ ಮೇಲೆ ಅಥವಾ ಮನೆ ಸುತ್ತಲೂ ಇಡಬೇಕಾದ್ರೆ ತಾವು ಇಟ್ಕೋಬೋದು. ಅಥವಾ ನಿಮ್ಮ ಭೂಮಿ ಆಗಿದ್ದರೆ ಎಂಟು ಕಡೆ ಇಡಬೇಕು. ಡ್ರೈ ಲ್ಯಾಂಡ್ ಆಗಿರುತ್ತಲ್ಲ, ಸೈಟು ಅಥವಾ ನಿಮ್ಮ ಹೊಲ ಗದ್ದೆ ಎಲ್ಲ, ಅಲ್ಲಿ ಎಂಟು ಭಾಗದಲ್ಲಿ ಇಡಬೇಕು.
ಮತ್ತು ಏನಾದರೂ ನಿಮ್ಮ ವ್ಯಾಪಾರ ವ್ಯವಹಾರದ ಸ್ಥಳ ಆಗಿದರೆ ಎಂಟು ಮೂಲೆಯಲ್ಲಿ ಇಟ್ಟು ಇಡಬೇಕು. ಆ ವ್ಯಾಪಾರದ ಒಂದು ಸ್ಥಳದಲ್ಲಿ ಎಂಟು ಮೂಲೆಯಲ್ಲಿ ಇದನ್ನು ಇಡಬೇಕು. ಹೇಗಿಡಬೇಕು? ಮಡಿಕೆಯನ್ನು ತಗೊಂಡು ನಾನು ಹೇಳಿರುವಂತಹ ಜಾಗದಲ್ಲಿ ಹೋಗಿ ಅಲ್ಲಿ ಆ ಅನ್ನವನ್ನು ಒಂದು ಯಾವುದಾದ್ರು ಒಂದು ಬಟ್ಲಲ್ಲೋ ಅಥವಾ ಒಂದು ತಟ್ಟೆಯಲ್ಲೋ ಹಾಕ್ಕೊಂಡು ಅದಕ್ಕೆ ಬಿಳಿ ಸಾಸಿವೆಯನ್ನು ಹಾಕಿಬಿಡಿ. ಬಿಳಿ ಸಾಸಿವೆಯನ್ನು ಹಾಕಿ ಎಂಟು ಲಿಂಬೆಹಣ್ಣನ್ನು ಕಟ್ ಮಾಡಿ ಅದಕ್ಕೆ ಹಿಂಡಿ ಅನ್ನದ ಉಂಡೆಯನ್ನು ಮಾಡ್ಕೊಳ್ಳಿ. ಎಂಟು ಅನ್ನದ ಉಂಡೆಯನ್ನು ಮಾಡಿಕೊಂಡು ಎಂಟು ಬಾಳೆ ಎಲೆಯ ಚೂರನ್ನು ಇಟ್ಕೊಂಡು ಆ ಬಾಳೆ ಎಲೆಯ ಚೂರಿನ ಮೇಲೆ ಈ ಅನ್ನದ ಉಂಡೆಯನ್ನು ಇಟ್ಟು ಒಂದೊಂದು ಸಣ್ಣ ಸಣ್ಣದಾಗಿರ್ತಕ್ಕಂಥ ಕರ್ಪೂರವನ್ನು ಹಚ್ಚಬೇಕು. ಇದನ್ನು ರಾತ್ರಿ ಹೊತ್ತೇ ಮಾಡಬೇಕು. ಮಾಡಿಬಿಟ್ಟು ನೀವು ಮೇಲ್ಗಡೆ ಟೆರೆಸ್ ಮೇಲೆ ಹಾಕಿದರೆ ತಿರುಗಿ ನೋಡದೆ ಹಿಂದೆ ಬಂದುಬಿಡಿ. ಮತ್ತು ಭೂಮಿಯಲ್ಲಿ ಮಾಡಿದರೆ ಅಲ್ಲೂ ಕೂಡ ಇಟ್ಬಿಟ್ಟು ಬಂದುಬಿಡಿ. ಆಫೀಸಲ್ಲಿ ಮಾಡಿದರೂ ಕೂಡ ಅದನ್ನು ಇಟ್ಬಿಟ್ಟು ಬಾಗಿಲಾಕೊಂಡು ಬಂದುಬಿಡಿ. ಬರುವ ಮುಂಚೆ ಒಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನು ಅಂತ ಹೇಳಿದ್ರೆ, ಏನು ಅನ್ನ ಮಾಡಿರ್ತಿಲ್ಲ ಮಡಿಕೆ, ಆ ಮಡಿಕೆನ ಅಮಾವಾಸ್ಯೆ ದಿವಸ ರಾತ್ರಿಯೇ ಒಡೆದಾಕಬೇಕು. ಒಡೆದಾಕ್ಬಿಟ್ಟು ಮಾರನೇ ದಿವಸ ನೀವು ಸ್ನಾನ ಮಾಡೋಕ್ಕಿಂತ ಮುಂಚೆ ಈ ಬಾಳೆಯಲ್ಲಿ ಇರ್ತಕ್ಕಂಥ ಅನ್ನವನ್ನೆಲ್ಲಾದರೂ, ನಿಮಗೆ ಕೆಲವು ಕಡೆ ಅನ್ನ ಖಾಲಿಯಾಗಿರುತ್ತೆ, ಸ್ವಲ್ಪ ಹೋಗಿರುತ್ತೆ, ಅದೆಲ್ಲ ನೆಗೆಟಿವ್ ಎನರ್ಜಿಗಳು ತಿಂದಿರ್ತವೆ. ಅದನ್ನೆಲ್ಲ ಒಂದು ಕವರಲ್ಲಿ ಹಾಕ್ಬಿಟ್ಟು ಒಂದು ಯಾವುದಾದ್ರೂ ಒಂದು ತುಳಿದಿರೋ ಜಾಗಕ್ಕೋ ಅಥವಾ ನೀರಿಗೋ, ಅದು ಕೊಳಕು ನೀರಾದರೂ ಪರವಾಗಿಲ್ಲ, ಅಲ್ಲಿ ಇದನ್ನು ಬಿಟ್ಬಿಡಬೇಕು. ಬಿಟ್ಟು ತದನಂತರ ನೀವು ಸ್ನಾನ ಮಾಡಿಕೊಂಡು ದೇವರಿಗೆ ದೀಪವನ್ನು ಹಚ್ಚಬೇಕು. ಇದು ಭೂತಬಲಿ ಅನ್ನುವಂಥ ತಂತ್ರದಲ್ಲಿ ಒಂದು ತಂತ್ರ ಆಗಿರುತ್ತೆ ಇದು. ಈ ತಂತ್ರದಿಂದ ಮನೆಯಲ್ಲಿ ಇರುವಂತಹ ಎಲ್ಲ ನೆಗೆಟಿವ್ ಎನರ್ಜಿಗಳು ಕೂಡ ಆ ಒಂದು ಪ್ರದೇಶಕ್ಕೆ ಬಂದು ಅದನ್ನು ತಿಂದು ತೃಪ್ತರಾಗಿ ನಿಮಗೆ ಆಶೀರ್ವಾದ ಮಾಡಿ ಹೋಗುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ತಂತ್ರ ಇದು. ಈ ಒಂದು ತಂತ್ರ ನಿಮ್ಗೆ ಇಷ್ಟ ಆಗಿದ್ದರೆ ಇದನ್ನು ನೀವು ಮಾಡ್ಕೋಬೋದು. ಒಂದಷ್ಟು ಅನುಕೂಲ ಅಭಿವೃದ್ಧಿಗಳು ಅಂತಕ್ಕಂಥದ್ದು ನಿಮಗಾಗತ್ತೆ. ನಮಸ್ಕಾರ.